हरे श्रीनिवास गोविन्द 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 न तन्दे गोविन्द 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 नायि तन्दे गोविन्द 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 नाी तन्दे गोविन्द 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 ना तन्दे गोविन्द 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 ना तन्दे गोविन्द ಗೋವಿಂದ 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 ನನ್ನ ತಾಯಿ ತಂದೆ ಗೋವಿಂದ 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 ನನ್ನ ತಾಯಿ ತಂದೆ ಗೋವಿಂದ ತಿರುಗಿ ಭವದಲ್ಲಿ ಗೋವಿಂದ ವೃಥ ಮರುಗಿ ಬಳಲಿದೆನು ಗೋವಿಂದ ತಿರುಗಿ ಭವದಲ್ಲಿ ಗೋವಿಂದ ವೃಥ ಮರುಗಿ ಬಳಲಿದೆನು ಗೋವಿಂದ ಕರಗಿ ತಾಪದಿ ಗೋವಿಂದ ಸಿಡಿಲೆರಗಿಸಿಕೊಂಡೆನು ಗೋವಿಂದ ಕರಗಿ ತಾಪದಿ ಗೋವಿಂದ ಸಿಡಿಲೆರಗಿಸಿಕೊಂಡೆನು ಗೋವಿಂದ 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 ನನ್ನ ತಾಯಿ ತಂದೆ ಗೋವಿಂದ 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 ನನ್ನ ತಾಯಿ ತಂದೆ ಗೋವಿಂದ एर हारु गोवि ना मेचे विषयके गोविन्द एर हारतु गोविन्द न मेचे विषयके गोविन्द ಹುಚ್ಚು ಮಾಡಿತು ಮನ ಗೋವಿಂದ ನಿನ್ನುಚ್ಚರ ನಡಗಿತು ಗೋವಿಂದ ಹುಚ್ಚು ಮಾಡಿತು ಮನ ಗೋವಿಂದ ನಿನ್ನುಚ್ಚರ ನಡಗಿತು ಗೋವಿಂದ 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 ನನ್ನ ತಾಯಿ ತಂದೆ ಗೋವಿಂದ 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 ನನ್ನ ತಾಯಿ ತಂದೆ ಗೋವಿಂದ ಆಸೆಯ ಬಿಡಿಸೈ ಗೋವಿಂದ ನಿನ್ನ ದಾಸರುಳಿರಿಸೈ ಗೋವಿಂದ ಆಸೆಯ ಬಿಡಿಸೈ ಗೋವಿಂದ ನಿನ್ನ ದಾಸರುಳಿರಿಸೈ ಗೋವಿಂದ ಪ್ರಸನ್ನ ವೆಂಕಟ ಗೋವಿಂದ ಭವಘಾಸಿಯ ತಪ್ಪಿಸು ಗೋವಿಂದ ಪ್ರಸನ್ನ ವೆಂಕಟ ಗೋವಿಂದ ಭವಘಾಸಿಯ ತಪ್ಪಿಸು ಗೋವಿಂದ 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 ನನ್ನ ತಾಯಿ ತನ್ கோவிந்த கோவிந்தோவிந்த நாயி தந்தை கோவிந்தோவிந்த கோவிந்த கோவிந்த நன்ன தாயி தந்தை கோவிந்தோவிந்த கோவிந்த கோவிந்த நன்ன தாயி தந்தை கோவிந்த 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 கோவிந்தோவிந்த கோவிந்த கோவிந்த நன்ன தாயி தந்தே கோவிந்த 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 நன்ன தாயி தந்தே கோவிந்த ಗೋವಿಂದ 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 ನನ್ನ ತಾಯಿ ತಂದೆ ಗೋವಿಂದ ನನ್ನ ತಾಯಿ ತಂದೆ ಗೋವಿಂದ ನನ್ನ ತಾಯಿ ತಂದೆ ಗೋವಿಂದ ಹರೇ ಶ್ರೀನಿವಾಸ